Hello friends, welcome back to our YouTube channel. ಇವತ್ತಿನ ಲಾಗಲ್ಲಿ ಏನಪ್ಪ ಇರುತ್ತೆ ಅಂತಂದರೆ, ನಮ್ಮ ದೊಡ್ಡಮ್ಮನ ಮಗಳದ್ದು ಮದುವೆ ಆಯಿತು. ನಮ್ಮ ಸಿಸ್ಟರು, ನನಗೆ ಸಿಸ್ಟರ್ ಆಗಬೇಕು ಅವರು, ನಮ್ಮ ರಿಲೇಟಿವೇ. ಸೊ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇರಲಿಲ್ಲ ನನಗೆ. ಅಲ್ಲಲ್ಲೇ ಸ್ಮಾಲ್ ಕ್ಲಿಪ್ ಮಾಡಿ ಇಟ್ಕೊಂಡಿದ್ದೆ ಅಪ್ಲೋಡ್ ಮಾಡೋಣ ಅಂತ ಹೇಳಿಬಿಟ್ಟು, ಬಟ್ ಎಡಿಟ್ ಮಾಡೋಕ್ಕೆ ನನಗೆ ಟೈಮ್ ಇರಲಿಲ್ಲ. ಸೊ ಹಂಗಾಗಿ ಇವತ್ತು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಫಸ್ಟು ಬಂದುಬಿಟ್ಟು ಮಣಿಶಾಸ್ತ್ರ ಮತ್ತು ಗೆಜ್ಜೆ ಶಾಸ್ತ್ರ ಮಾಡ್ತಾರೆ. ಇದು ಯಾವಾಗ ಮಾಡ್ತಾರೆ ಅಂತ ಅಂದರೆ, ಮದುವೆಗೆ ಇನ್ನೂ ಎರಡು ದಿನ ಐತೆ ಅನ್ನಂಗೆ ಮಾಡ್ತಾರೆ. ಮದುವೆ ನಾಡಿದ್ದು ಅಂದರೆ ಇವತ್ತು ಸ್ಟಾರ್ಟ್ ಮಾಡ್ಕೊತಾರೆ. ಮಾಮೂಲಿ ಅರಿಶಿನ ಕುಂಕುಮ ಹಚ್ಬಿಟ್ಟು ಹೆಣ್ಣಿಗೆ ನಮಸ್ಕಾರ ಮಾಡಿಬಿಟ್ಟು ನೆಕ್ಸ್ಟು ಮಾಮೂಲಿ ಮಣಿ ಕಾಲಿಗೆ ಕಟ್ತಾರೆ ಹೆಣ್ಣಿಗೆ. ನೆಕ್ಸ್ಟ್ ಬಂದುಬಿಟ್ಟು ಗೆಜ್ಜೆ ಕಟ್ತಾರೆ. ಇದು ನೋಡಿ, ನಮ್ಮ ಲಂಬಾಣಿ ಸೈಡಲ್ಲಿ ಮಾಡೋ ಟ್ರೆಡಿಷ್ನಲ್ ಆ್ಯಂಡ್ ಕಲ್ಚರಲ್ ಪ್ರೋಗ್ರಾಮ್ ಈ ಥರ ಇರುತ್ತೆ. ತುಂಬ ಚೆನ್ನಾಗಿ ಮಾಡ್ತಾರೆ. ನಂಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಎಲ್ಲ ಶಾಸ್ತ್ರನೂ ಅಚ್ಚುಕಟ್ಟಾಗಿ ಮಾಡ್ತಾರೆ. ನೋಡಿ, ಫಸ್ಟು ಮಣಿಶಾಸ್ತ್ರ, ಆಮೇಲೆ ಗೆಜ್ಜೆ ಶಾಸ್ತ್ರ ಆಯಿತು. ಇದು ಲಂಬಾಣಿಲಿ ಗರ್ತಣಿ ಶಾಸ್ತ್ರ ಅಂತ ಹೇಳ್ತಾರೆ. ಎಲ್ಲರೂ ಒಗ್ಗಟ್ಟುಗೂಡಿ ಚೆನ್ನಾಗಿ ನಕ್ಕೊಂಡು ಆಡಿಕೊಂಡು ಪ್ರೋಗ್ರಾಮ್ನ ಚೆನ್ನಾಗಿ ಮಾಡಿದ್ವಿ. ನೋಡಿ ಯಾವ ಥರ ಇರುತ್ತೆ.
ಅಪ್ಪು ವಿಡಿಯೋ ಮಾಡ್ತಾ ಇದೀಯಾ?
ಆ ಚೈನ್ ಮತ್ತೆ ಚೈನ್ ನುಗ್ರಾ
ಮಾಡು ಮಾಡು, ಹಂಗ್ ಮಾಡ್ಬೇಡ.
ಇದು ಯಾವ ಫೋನ್ ಹೇಳು? ವಿವೋ.
ವಿವೋ.
ಅದೆಷ್ಟೋ ಗೊತ್ತಿಲ್ಲ. Twenty seven thousand.
Amount ಮೂವತ್ತು ಸಾವಿರ.
Twenty seven. ಚೆನ್ನಾಗಿದ್ದಾವೆ. ವಿವೋ ಚೆನ್ನಾಗಿರುತ್ತೆ.
ನಂದು ವಿವೋ ಐದು ವರ್ಷ ಆಯ್ತು ನೋಡು, ಚೆನ್ನಾಗಿತ್ತು.
ಏ ನಮ್ದು ಬಾಳ್ ಕಣ.
ತಾನ್ ನಾನು ಐದು ವರ್ಷ ನಂದು ಅಂತ. ಅದ್ರಲ್ಲೇ ಕಲ್ತಿರೋದು.
ಗೌತಮಿ ಇಕೋ ಪರ್ಮೇಲೆ
ಈಗ ಶಾಸ್ತ್ರ ಎಲ್ಲ ಮುಗ್ದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ ಅಂತಂದರೆ, ಹೆಣ್ಣಿಗೆ ಯಾ ಅತ್ತೆ ಆಗೋರು ಬಂದುಬಿಟ್ಟು ತಪ್ಕೊಂಡು ಅಳ್ತಾರೆ. ಯಾಕಪ್ಪ ಅಳ್ತಾರೆ ಅಂತ ಅಂದರೆ, ಯಾರಿಗೇ ಆಗಲಿ ಒಂದು ಹೆಣ್ಣನ್ನು ಚಿಕ್ಕ ವಯಸ್ಸಿಂದ ದೊಡ್ಡವರಾಗೋವರೆಗೂ ಸಾಕಿರ್ತಾರೆ ಅಲ್ವಾ, ಸಾಕಿ ಗಂಡನ ಮನೆಗೆ ಕೊಡಬೇಕು ಅಂತ ಅಂದಾಗ ಅವರಿಗೆ ಈ ಕಡೆ ಒಂದು ಒಂದೊಳ್ಳೆ ಮನೆಗೆ ಕೊಡ್ತಾಯಿದ್ದೀವಿ ಅನ್ನೋ ಒಂದು ಸಂತೋಷವೂ ಇರುತ್ತೆ. ಅಯ್ಯೋ, ನನ್ನ ಮಗಳನ್ನ ನಾನು ಗಂಡನ ಮನೆಗೆ ಕಳಿಸ್ಕೊಡ್ತಾ ಇದ್ದೀನಲ್ಲಪ್ಪ ಮದುವೆ ಮಾಡಿ ಅಂತ ಅಂತ ಒಂದು ದುಃಖನೂ ಇರುತ್ತೆ. ಸೊ ಹಂಗಾಗಿ ಆ ದುಃಖದಲ್ಲಿ ತಪ್ಕೊಂಡು ಕಣ್ಣೀರು ಹಾಕ್ತಾರೆ. ಇದು ನಮ್ಮ ಕಲ್ಚರಲ್ಲಿ ಇದೇ ಥರ ಮದುವೆ ಮಾಡೋದು. ಫಸ್ಟು ಇದೇ ಥರ ಶಾಸ್ತ್ರೋಕ್ತವಾಗಿ ಮದುವೆ ಮಾಡ್ತಾರೆ ನೋಡಿ. ಇದೇ ಥರ ತಪ್ಕೊಂಡು ಫಸ್ಟು ಅತ್ತೆ ಆಗೋರು ಅಳ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ದೊಡ್ಡಮ್ಮ ಅಳ್ತಿದ್ದಾರೆ ನೋಡಿ. ಅಂದರೆ ಅವರಮ್ಮ ತಪ್ಕೊಂಡು ಅಳ್ತಾ ಇದ್ದಾರೆ. ಅವರು ಅಳ್ತಿರ್ಬೇಕಾದ್ರೆ ನಮಗೇನೆ ಒಂಥರ ಫೀಲ್ ಆಗಿಬಿಡುತ್ತೆ. ಯಾರಿಗೇ ಆಗಲಿ ಇವಾಗ ನೋವಿದ್ದೇ ಇರುತ್ತೆ ಅಲ್ವಾ, ಎಷ್ಟೇ ಆದರೂ ಅಯ್ಯೋ ನನ್ನ ಮನೆ ಮಗ್ ನಮ್ಮ ಮನೆ ಮಗಳನ್ನ ಕಳಿಸ್ಕೊಡ್ತಾ ಇದ್ದೀವಲ್ಲ, ಅಲ್ಲಿ ಹೆಂಗಿರ್ತಾಳೋ ಏನೋ, ಹೆಂಗೆ ನೋಡ್ಕೊತಾರೋ, ಯಾರಿಗೇ ಆಗಲಿ ತಂದೆ ತಾಯಿಗೆ ಆ ಯೋಚನೆ ಬಂದೇ ಬರುತ್ತೆ ಅಲ್ವಾ. ಸೊ ಅದಕ್ಕೆ ಆ ಫೀಲಿಂಗಲ್ಲಿ ಆ ಎಮೋಷ್ನಲ್ಲಿ ಅದನ್ನೆಲ್ಲ ನೆನೆಸ್ಕೊಂಡು ಸ್ವಲ್ಪ ಎಮೋಷ್ನಲ್ ಆಗಿ ಜಾಸ್ತಿ ಅಳ್ತಾರೆ ತಪ್ಕೊಂಡು.
ಅಮ್ಮ ಅತ್ತಚ್ಚ ಅಮ್ಮ ಅತ್ತಚ್ಚ ಅಮ್ಮ.
ನೆಕ್ಸ್ಟ್ ನೋಡಿ, ಇವ್ರು ನಮ್ಮಪ್ಪು ನಮ್ಮಪ್ಪು ತಪ್ಕೊಂಡು ಅಳಕ್ಕೆ ಹೋಗ್ತಾ ಇದ್ದಾಳೆ. ಇವ್ರು ನಮ್ಮ ಚಿಕ್ಕಿ, ನನಗೆ ಚಿಕ್ಕಿ ಆಗಬೇಕು ಚಿಕ್ಕಮ್ಮ, ನಾನು ಚಿಕ್ಕಿ ಅಂತ ಕರಿಯಲ್ಲ, ಅಪ್ಪು ಅಪ್ಪು ಅಂತಲೇ ಕರಿತೀನಿ ನೋಡಿ. ತಪ್ಕೊಂಡಳು ಅಂತ ಅಂದರೆ ನಗ್ತವಳೆ.
काय बात दोई काय किती ती नवी मग काय किती
ದೋಯಿ ವಾತೆ ಕರೆ ಸಸ್ಪೆನ್ಸ್ ಆಗಿ ವಾತೆ ಕರೆ.
ನೈಟ್ದು ಶಾಸ್ತ್ರ ಎಲ್ಲ ಮುಗೀತು. ಅದ್ರ ನೆಕ್ಸ್ಟ್ ಡೇ ಬಂದುಬಿಟ್ಟು ಮೆಹಂದಿ ಶಾಸ್ತ್ರ ಇತ್ತು. ಮಧ್ಯಾಹ್ನ ಮಧ್ಯಾಹ್ನದಿಂದ ಮೆಹಂದಿ ಶಾಸ್ತ್ರ ಇಟ್ಕೊಂಡಿದ್ವಿ. ಎಲ್ಲರೂ ಊಟ ಮಾಡಿಕೊಂಡು ಬಂದ್ವಿ. ಮೆಹಂದಿ ಬಿಡೋರಿಗೆ ಹೇಳಿದ್ವಿ, ಬಂದಿದ್ದಾರೆ ಸಿಸ್ಟರು. ಈಗ ಫಸ್ಟಿಗೆ ಬಂದುಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಹೂವು ಇಟ್ಬಿಟ್ಟು ಚೆನ್ನಾಗಿ ಮೆಹಂದಿ ಶಾಸ್ತ್ರ ಆಗಲಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಈಗ ಮೆಹಂದಿ ಶಾಸ್ತ್ರ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು ಹೆಣ್ಣು ಹೆಣ್ಣಿನ ಕೈಲಿ ಪೂಜೆ ಮಾಡಿಸ್ತಾರೆ. ಅದಾದಮೇಲೆ ನೆಕ್ಸ್ಟು ಮೆಹಂದಿ ಶಾಸ್ತ್ರ ಸ್ಟಾರ್ಟ್ ಮಾಡ್ತಾರೆ ನೋಡಿ. ಮೆಹಂದಿ ಬಿಡೋ ಸಿಸ್ಟರು ಮೆಹಂದಿ ಡಿಸೈನ್ಸ್ಗಳು ತಗೊಂಬಂದಿದ್ರು, ಪಿಕ್ಚರ್ಸ್ಗಳು ತುಂಬಾ ಚೆನ್ನಾಗಿದ್ವು ಪಿಕ್ಚರ್ಸು, ಒಂದ್ರಕ್ಕಿಂತ ಒಂದು ಚೆನ್ನಾಗಿದ್ವು. ನಾವು ಹೆಣ್ಣಿಗೆ ಯಾವುದು ಡಿಸೈನ್ಸ್ ಬಿಡ್ಸೋಣ ಅಂತ ಹೇಳ್ಬಿಟ್ಟು ನಾವು ಚಾಯ್ಸ್ ಮಾಡ್ತಾಯಿದ್ವಿ. ಬಟ್ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನಮಗೆ ಕನ್ಫ್ಯೂಸ್ ಆಗ್ತಾಯಿತ್ತು, ಯಾವುದು ಬಿಡ್ಸೋಣ, ಯಾವ್ದು ಚೆನ್ನಾಗಿ ಕಾಣುತ್ತೆ, ಅದು ಚೆನ್ನಾಗಿ ಕಾಣುತ್ತಾ, ಇದು ಚೆನ್ನಾಗಿ ಕಾಣುತ್ತಾ, ಅದೇ ಕನ್ಫ್ಯೂಸಲ್ಲಿದ್ವಿ. ಫೈನಲಿ ಒಂದು ಚಾಯ್ಸ್ ಮಾಡಿದ್ವಿ. ಫ್ರಂಟು ಮತ್ತು ಮಾ ಇದೇ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು ನಮ್ಮಪ್ಪು.
ಅಲ್ಲಿ ಒಂದೊಂದು ಒಂದು ಇನ್ನೊಂದೊಂದೊಂದು ಪಿಕ್ಚರ್ಸಲ್ಲಿ ಬಂದುಬಿಟ್ಟು ಒಂದೊಂದು ಮಾಮೂಲಿ ಡಿಸೈನ್ಸ್ ಬೇರೆ ಬೇರೆ ಥರ ಚೆನ್ನಾಗಿದೆ. ಅದನ್ನು ಅದನ್ನು ಮಿಕ್ಸಪ್ ಮಾಡಿ ಚೆನ್ನಾಗಿ ಬಿಡ್ತೀನಿ ಅಂತ ಅವ್ರು ಹೇಳ್ತಾಯಿದ್ರು. ಸರಿ ಅಂತ ಫೈನಲಿ ಇದು ಮೇಲ್ಗಡೆ ಫ್ರಂಟಿಗೆ ಈ ಈ ಡಿಸೈನ್ಸ್ ತಗೊಂಡ್ವಿ. ಫೈನಲಿ ಟೋಟಲ್ ಅವೆರಡು ಇಟ್ಕೊಂಡಿರೋದು ಫೈನಲಿ ಓಕೆ ಆಯಿತು. ಇವಾಗ ಮೆಹಂದಿ ಶಾಸ್ತ್ರ ಇನ್ನೇನು ಸ್ಟಾರ್ಟ್ ಆಗುತ್ತೆ. ನಮ್ಮ ಅಪ್ಪು ಹೇಳ್ತಾ ಇದ್ಲು, ನಿಮ್ಮ ಮೆಹನ್ ಮೆಹಂದಿ ಏನಾರ ಚೆನ್ನಾಗಿ ಬಿಟ್ಟರೆ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ, ನಿಮಗೂ ಮೆಹಂದಿ ಕಲೆಕ್ಷನ್ಸ್ಗಳೆಲ್ಲ ಜಾಸ್ತಿ ಬರ್ತವೆ ನೋಡಿ, ಚೆನ್ನಾಗಿ ಬಿಡಿ ಚೆನ್ನಾಗಿ ಬಿಡಿ ಅಂತ ಹೇಳ್ತಾ ಇದ್ಲು ನಮ್ಮಪ್ಪು.
ಮತ್ತೆ ಬರಲ್ಲ. ಬರಲ್ಲ. ರೆಡ್ ರೆಡ್ ಇದೆಯಾ ನಿಮ್ಮ ಹತ್ರ? ರೆಡ್ ಮಿಕ್ಸ್ ಇರ್ತಲ್ಲ, ರೆಡ್ ಮತ್ತೆ ಸ್ವಲ್ಪ ಲೈಟ್ ಡಾರ್ಕ್.
ಈಗ ಹೆಣ್ಣಿಗೆ ಮೆಹಂದಿ ಶಾಸ್ತ್ರ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಇನ್ನೇನು ನೋಡಿ. ನನಗೆ ಈ ಡಿಸೈನ್ ಅಂತೂ ತುಂಬ ಇಷ್ಟ ಆಯಿತು. ಬಟ್ ಈ ಡಿಸೈನ್ ಎಲ್ಲ ಬಿಡ್ತಾ ಇರೋದು ಬೇರೆದು ಬಿಡ್ತಾ ಇರೋದು ಹೆಣ್ಣಿಗೆ. ಈ ಕಡೆ ನಮ್ಮ ಅಮ್ಮಗೆ ಪುಟ್ಟ ಪುಟಾಣಿ ಮಕ್ಕಳಿಗೆಲ್ಲ ಮೆಹಂದಿ ಬಿಡ್ತಾಯಿದ್ವಿ. ಇಲ್ಲಿ ನೋಡಿ ನಮ್ಮ ಅಪ್ಪನೂ ಮೆಹಂದಿ ಬಿಡಿಸ್ಕೊಂತೈತೆ. ನಮ್ಮ ಅಪ್ಪನೇ ಬಿಡ್ತವ್ರೆ ಮೆಹಂದಿನ, ನನಗೂ ಬಿಡು ಅಂತ ನಮ್ಮಪ್ಪ ಹೇಳಿದ್ರು, ಬಿಡ್ತವ್ರೆ ನೋಡಿ. ಹೆಣ್ಣಿಗೆ ಈ ಥರ ಬಿಟ್ಟಿದ್ದಾರೆ ಮೆಹಂದಿ, ತುಂಬಾ ಚೆನ್ನಾಗಿತ್ತು. ಚಿಕ್ಕದಾಗಿ ಮೆಹಂದಿ ಬಿಟ್ಟು ಮಧ್ಯದಲ್ಲಿ ನಮ್ಮ ಅಪ್ಪ ಅಮ್ಮಂದು ಹೆಸ್ರು ಹಾಕ್ತವ್ರೆ ನೋಡಿ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಮೆಹಂದಿ ಶಾಸ್ತ್ರ ಎಲ್ಲ ತುಂಬ ಚೆನ್ನಾಗಿ ಆಗ್ತಿತ್ತು. ತುಂಬ ಎಂಜಾಯ್ ಮಾಡಿಕೊಂಡು ಮೆಹಂದಿ ಶಾಸ್ತ್ರನ ಅಚ್ಚುಕಟ್ಟಾಗಿ ಮಾಡಿದ್ವಿ. ಇದು ನೋಡಿ ಫಿಂಗರ್ಸ್ಗೆಲ್ಲ ಯಾವ ಥರ ಚೆಂದ ಚೆನ್ನಾಗಿರೋ ಡಿಸೈನ್ಸ್ಗಳಿದ್ದಾವೆ. ಸಿಸ್ಟರು ತುಂಬ ಚೆಂದ ಚೆನ್ನಾಗಿರೋ ಡಿಸೈನ್ಸ್ ಪಿಕ್ಚರ್ಸ್ಗಳು ತಂದಿದ್ದರು ಮೆಹಂದಿ ಶಾಸ್ತ್ರಕ್ಕೆ. ನೋಡಿ ಈ ಕಡೆ ನಮ್ಮ ಅಮ್ಮಗೆ ಮೆಹಂದಿ ಬಿಟ್ಟರು ನಮ್ಮ ಅಪ್ಪು. ಇವಳು ನಮ್ಮ ಚಿಂಕು, ನಮ್ಮ ಮಹಿತಾನು ಮೆಹಂದಿ ಬಿಡು ಅಂತ ಮೆಹಂದಿ ಎತ್ಕೊಂಡು ಆಟ ಆಡ್ತಾ ಇದ್ಲು ನೋಡಿ, ಬಾಯಿಗಿಟ್ಕೊಂಡು ಏನೇನೋ ಗಲೀಜು ಮಾಡಿಕೊಂಡು ಆಟ ಆಡ್ತಾ ಇದ್ಲು.
ಮಿಂಕು ಚಿಂಕು ಈ ಕಡೆ
ನಮ್ಮ ಅಮ್ಮನೂ ಬಿಡಿಸ್ಕೊತಾ ಇದ್ಲು ಮೆಹಂದಿ. ಇವಳು ನೋಡಿ ನಮ್ಮ ಮಿಂಕು, ಇವಳು ನಮ್ಮ ಮಾವನ ಮಗಳು.
ಕರ ಉಫ್ ಕರ ಉಫ್ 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 ಕರ್ ಸುಂದ್ರಿ ತು ಸುಂದ್ರಿ ಸೋನು ಪಪ್ಪ ಕತ್ಗೋ.
ಇವಳು ಸುಂದ್ರಿ ಅಂತ ಹೇಳ್ತಾಳೆ ಮೆಹಂದಿ ಬಿಡಿಸ್ಕೊಂಡು.
ವಾವ್ ಶೇಮ್ ಶೇಮ್ ಏನ್ ಕರಿ ಲಗಾಡೆ ಕೊನಿ ಗಾಯಿ ತೋನೆ ನೋಡೆ ಕೊನಿ ಗಾಯಿ ಮಾರ ಅಪ್ಪುನ.
ಹಾಯ್ ಫ್ರೆಂಡ್ಸ್ ಕರು ಧವನ್ ಕೊನಿಗೆ
ಜಮತೆ ಒಂಚಾರ್ ಜಮ ಆಚಿ ದಿವ್ಯಾ ದಿವ್ಯಾವು ದಿವ್ಯಾವು ಆಚಿ.
ये सोफा आई कोणी काय करा मग बेटा धवन लाल क्यों ಗುಡಿಸ್ರು ಅಲ್ಲಾಡ್ಸ್ಬೇಕು ಚಿಕ್ಕುಳಿ.
कसे नाही करते, कसे नाही करते.
ನಮ್ಮ ಅಪ್ಪುಗೆ ಮೆಹಂದಿ ಬಿಡ್ತಿದ್ಲು ನಮ್ಮ ಮಾಮನ ಮಗಳು, I mean ನಮ್ಮ ಅಮ್ಮನ ಅಣ್ಣನ ಮಗಳು. ಅವಳಂತೂ ತುಂಬ ಸಖತ್ತಾಗಿ ಬಿಡ್ತಾಳೆ ಮೆಹಂದಿ. ನೋಡಿ, ಮದುವೆ ಹೆಣ್ಣಿಗೆ ಕೈಗೆಲ್ಲ ಮೆಹಂದಿ ಬಿಟ್ಟಾಯಿತು, ಈಗ ಕಾಲಿಗೆ ಬಿಡ್ತವ್ರೆ ಮೆಹಂದಿ. ತುಂಬ ಚೆನ್ನಾಗಿ ಕಾಣ್ತಿದೆ. ಅವಳು ಟೂ ಅವರ್ ಆದಮೇಲೆ ವಾಶ್ ಮಾಡಿದ್ಲು. I think one hour ಆದಮೇಲೆ ವಾಶ್ ಮಾಡಬೇಕಾಯಿತು. ಮೆಹಂದಿ ಚೆನ್ನಾಗಿ ಇರೋದು ಈಗಲೂ ಚೆನ್ನಾಗಿದೆ, ಬಟ್ ಏನಂದರೆ ಡಾರ್ಕ್ ಆಗಿದೆ. ನಾಳೆ ಮದುವೆ ಇರೋದ್ರಿಂದ ಅದು ಏನಾಗುತ್ತೆ ಅಂತಂದರೆ ಇನ್ನೂ ಡಾರ್ಕ್ ಆಗುತ್ತೆ. ಸೊ ಅದಕ್ಕೆ ಅವಳು ಸ್ವಲ್ಪ ಲೈಟಾಗಿ ಇದ್ದಾಗಲೇ ತೊಳ್ಕೊಬೇಕಿತ್ತು. ಬಟ್ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ ನೋಡಿ. ಕಾಲು ಕಾಲಿಗೆಲ್ಲ ತುಂಬ ಡಾರ್ಕ್ ಆಗಿದೆ ನೋಡಿ. ಮೆಹಂದಿ ಸಖತ್ತಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಿಟ್ಟಿದ್ದಾರೆ.
ಸನ್ಸ್ಕ್ರೀನ್ ಕಸಿ
ಬರೀ ಒಂದು ಸಾವಿರ ಒಂದು ಸಾವಿರಕ್ಕೆ ಎರಡು ಕೈ ಪೂರ್ತಿ ಎರಡು ಕಾಲಿಗೆ ಬಿಟ್ಟಿದ್ದಾರೆ. ಪರವಾಗಿಲ್ಲ, ವರ್ತು ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಅದ್ರ ನೆಕ್ಸ್ಟ್ ಡೇ ಅದೇ ಮದುವೆ ದಿನ ಸಂಜೆ ಚೌಟ್ರಿಗೆ ಕರ್ಕೊಂಡು ಹೋಗ್ತಾರೆ. ಚೌಟ್ರಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಫಸ್ಟು ಮನೆಗೆಲ್ಲ ಕೈ ಮುಗಿದು ನೆಕ್ಸ್ಟು ನಮ್ಮೂರು ಟೆಂಪಲಿಗೆ ಬರ್ತಾರೆ. ಬಂದು ಈ ಥರ ಎಲ್ಲ ಪೂಜೆ ಮಾಡಿ ಕೈ ಮುಗಿದು ನಮಸ್ಕಾರ ಮಾಡಿ ನೆಕ್ಸ್ಟು ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ ಚೌಟ್ರಿಗೆ. ನೋಡಿ, ನಮ್ಮದು ನಮ್ಮ ಸೈಡ್ ಈ ಥರ ಕಲ್ಚರ್ದು ಡ್ರೆಸ್ ಹಾಕ್ಕೋಬೇಕು. ನಮ್ಮ ಸಂಪ್ರದಾಯದ ಪದ್ಧತಿದು ಏನು ಬಟ್ಟೆ ಇದೆ ಅದನ್ನು ಹಾಕ್ಕೊಂಡು ಈ ಥರ ಎಲ್ಲ ಮಾ ಈ ಥರ ಎಲ್ಲ ನಮಸ್ಕಾರ ಮಾಡಿ ನೆಕ್ಸ್ಟು ಚೌಟ್ರಿಗೆ ಕರ್ಕೊಂಬರ್ತಾರೆ ನೋಡಿ. ಅಲ್ಲಿ ಫಸ್ಟು ಗಂಗಸ್ನಾನ ಮಾಡಬೇಕು. ಅಲ್ಲಿ ಟ್ಯಾಂಕಿ ಹತ್ರನೇ ಮಾಡ್ತಾರೆ ಅನಿಸುತ್ತೆ. ಅಲ್ಲಿ ಗಂಗಸ್ನಾನ ಮಾಡಿಬಿಟ್ಟು ಒಂದು ಮುತ್ತೈದೆಯವರಿಗೆ ಒಂದು ಮೂರು ಜನಕ್ಕೆ ಇಲ್ಲ ಒಂದು ಐದು ಜನಕ್ಕೆ ಕಳಸ ಹೊರಿಸ್ತಾರೆ. ಅದರಲ್ಲಿ ನಮ್ಮ ಆಂಟಿಗೆ ದೇವ್ರು ಬರ್ತಿತ್ತು ನೋಡಿ, ಪಾಪ ಕುಣ್ಕೊಂಡು ಹೋಗ್ತವ್ರೆ. ಚೌಟ್ರಿ ಅಂತೂ ನೋಡೋಕ್ಕೆ ತುಂಬ ಸಖತ್ತಾಗಿತ್ತು ನೋಡಿ. ಫಸ್ಟ್ ಇಲ್ಲಿ ಇಲ್ಲಿ ರಿಸೆಪ್ಷನ್ಗೆ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿತ್ತು ಡೆಕೋರೇಷನ್ ಮಾತ್ರ. ಫಸ್ಟು ರಿಸೆಪ್ಷನ್ ಮಾಡ್ತಾರೆ, ಆಮೇಲೆ ಮಧ್ಯರಾತ್ರಿ ಎಲ್ಲ ಶಾಸ್ತ್ರ ಮಾಡ್ತಾರೆ. ಅರಿಶಿನ ಶಾಸ್ತ್ರ, ಮಾಮೂಲಿ ಬಳೆ ಶಾಸ್ತ್ರ ಅವೆಲ್ಲ ಮಾಡ್ತಾರೆ. ಫಸ್ಟು ರಿಸೆಪ್ಷನ್ ಮಾಡಿಬಿಡ್ತಾರೆ ನೋಡಿ.
ಸೈಡಿಗೆ ಬರ್ರಮ್ಮ,
ಚೌಟ್ರಿದು ಪೂರ್ತಿ ವಿಡಿಯೋ ಮಾಡ್ತಿದ್ದೆ, ತುಂಬ ಚೆನ್ನಾಗಿತ್ತು ಚೌಟ್ರಿ ಮಾತ್ರ, ಸಖತ್ತಾಗಿತ್ತು.
ಸೈಡಿಗೆ ಬರ್ರೆ.
ರೂಮ್ಸ್ ಎಲ್ಲ ಚೆನ್ನಾಗಿದ್ವು, ತುಂಬ ಕ್ಲೀನಾಗಿತ್ತು, ತುಂಬ ಚೆನ್ನಾಗಿತ್ತು. ನನಗಂತೂ ಇಷ್ಟ ಆಯಿತು ಚೌಟ್ರಿ. ನೋಡಿ ಎಷ್ಟು ಚೆನ್ನಾಗಿದೆ.
ಫೋಟೋ ಎಡಿಟಿಂಗ್ ಎಸ್ ಇದಕ್ಕೋಸ್ಕರ ಮಾಡ್ತಿರೋದು.
ಸೈಡ್ ಬರ್ರಿ ಬರ್ರಿ ಬರ್ರಿ, ನೆಕ್ಕಂಬಿಡ್ರಿ ಹಿಂಗೆ. ಕಣ್.
ಇವರೇ ನೋಡಿ ನಮ್ಮಪ್ಪು, ಮೀಶೋಲಿ ಬುಕ್ ಮಾಡಿರೋದು ಅದು ಬ್ಲೌಸು ತುಂಬ ಚೆನ್ನಾಗಿದೆ. ಬ್ಲೌಸ್ ಯಾವ ಥರ ಇದೆ ರಿವ್ಯೂ ಮಾಡ್ತೀನಿ ಇರಿ ನಿಮಗೆ. ನೋಡಿ, ರಿಸೆಪ್ಷನ್ ಅಲ್ಲೇ ಸ್ಟಾರ್ಟ್ ಆಗಿದೆ. ಚೌಟ್ರಿ ಅಂತೂ ತುಂಬ ಚೆನ್ನಾಗಿದೆ. ರಿಸೆಪ್ಷನ್ ಎಲ್ಲ ಸ್ಟಾರ್ಟ್ ಆಗಿದೆ. ಇವಾಗ ನಾವು ಇನ್ನೇನು ರಿಸೆಪ್ಷನ್ಗೆ ಹೋಗಿ ಮುಯ್ ಮಾಡಿ ನೆಕ್ಸ್ಟ್ ಊಟ ಮಾಡಿಕೊಂಡು ಮನೆಗೆ ಹೋಗ್ತೀವಿ. ಯಾಕಂತಂದರೆ ಇಲ್ಲಿ ಚೌಟ್ರಿಲಿ ರೂಮ್ಗಳಿದ್ದಾವೆ ಇರ್ಬೋದು, ಬಟ್ ಮಹಿತಾ ತುಂಬ ಹಿಂಸೆ ಕೊಡ್ತಾಳೆ, ಇಲ್ಲೆಲ್ಲ ಇರೋಕ್ಕಾಗಲ್ಲ. ಸೊ ಹೋಗಿ ಮನೆಗೆ ಹೋಗಿ ಮತ್ತೆ ಮಾ ಬೆಳಗ್ಗೆ ಎದ್ದು ಮುಹೂರ್ತಕ್ಕೆ ಬರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಇಲ್ಲಿ ಪಾಪುನೆಲ್ಲ ಎತ್ಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ, ತುಂಬ ಜನ ಇರ್ತಾರೆ. ಇಲ್ಲಿ ನೈಟೆಲ್ಲ ಶಾಸ್ತ್ರ ಮಾಡ್ತಿರ್ತಾರೆ, ನಾವು ಅದನ್ನೇ ನೋಡ್ಕೊಂಡು ಕೂತ್ಕೊಂಡಿರ್ತೀವಿ. ಪಾಪುಗೆಲ್ಲ ಪಾಪು ಕಡೆ ಗಮನ ಕೊಡೋಕ್ಕಾಗಲ್ಲ. ಸೊ ಹಂಗಾಗಿ ಮನೆಗೆ ಹೋಗಿ ಅಷ್ಟು ಮುಹೂರ್ತಕ್ಕೆ ಬರೋಣ ಅಂತ ಅಂದ್ಕೊಂಡ್ವಿ. ನೋಡಿ, ರಿಸೆಪ್ಷನ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಇವನು ನೋಡಿ ನಮ್ಮ ಅಪ್ಪು ಮಗ, ಇವನು ಬಬ್ಬು, ಒಟ್ಟು ತೀಟೆ ಇವನು. ಆ್ಯಂಡ್ ತುಂಬ ಒಳ್ಳೆಯವನು ಕೂಡ, ತುಂಬ ಚೆನ್ನಾಗಿ ಎಲ್ಲರನ್ನೂ ಮಾತಾಡಿಸ್ತಾನೆ, ಫ್ರೆಂಡ್ಲಿಯಾಗಿ ಚೆನ್ನಾಗಿರ್ತಾನೆ. ನೋಡಿ ಮಹಿತನ್ನ ರೇಗಿಸ್ತವನೆ. ಇವನು ಮಹಿತಂಗೆ ಮಾಮ ಆಗಬೇಕು, ಲಿಟಲ್ ಮಾಮ ಇವನು, ಚೋಟಾ ಚೋಟಾ ಭೀಮ್ ಮಾಮ ಇವನು. <laughs> ನೋಡಿ, ನಾವು ನೆಕ್ಸ್ಟು ಹೋದ್ವಿ ಫೋಟೋಸ್ ತೆಗೆಸ್ಕೊಳ್ಳೋಕ್ಕೆ. ಫೋಟೋಸ್ ತೆಗೆಸ್ಕೊಂಡು ಹಂಗೆ ಮೂವಿ ಮಾಡಿ ಬಂದ್ವಿ. ಇದೇ ನೋಡಿ ನಮ್ಮಪ್ಪು ಮೀಶೋ ಆನ್ಲೈನಲ್ಲಿ ಬುಕ್ ಮಾಡಿರೋದು ಬ್ಲೌಸು ಸ್ಯಾರಿ ಮ್ಯಾಚಿಂಗ್ಗೆ. ತುಂಬ ಅಂದರೆ ತುಂಬ ಸಖತ್ತಾಗಿದೆ. ನಾವು ಈ ಥರ ಬ್ಲೌಸ್ ಹೊಲಿಸ್ತೀವಿ ಅಂದರೆ ಐದು ಸಾವಿರದಿಂದ ಆರು ಸಾವಿರ ಖಂಡಿತ ಆಗುತ್ತೆ. ಬಟ್ ಬರೀ ಮೀಶೋಲಿ ಫೋರ್ ಹಂಡ್ರೆಡ್ ರುಪೀಸ್ಗೆ, ತ್ರೀ ನೈಂಟಿ ನೈನ್ ರುಪೀಸ್ಗೆ ಈ ಥರ ಬ್ಲೌಸ್ ಸಿಕ್ಕಿದೆ ಅಂದರೆ ತುಂಬ ವರ್ತ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಈ ಬ್ಲೌಸ್ ಬೇಕು ಲಿಂಕ್ ಅಂತ ಕಮೆಂಟ್ ಮಾಡಿ.
ನಾನು ಲಿಂಕ್ ಶೇರ್ ಮಾಡ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ, ಚೆಕ್ ಮಾಡಿ. ನೆಕ್ಸ್ಟು ಇಲ್ಲಿ ಕೆಳಗಡೆ ನಾವು ಊಟಕ್ಕೆ ಬಂದ್ವಿ. ಅಲ್ಲೇ ಮುಕ್ಕಾಲು ಜನದ್ದು ಎಲ್ಲ ಊಟ ಆಗಿತ್ತು. ಒಂದು ಐಟಮ್ ಇರಲಿಲ್ಲ, ಪರೋಟ ಮತ್ತು ಪನ್ನೀರ್ ಗ್ರೇವಿ ಖಾಲಿಯಾಗಿತ್ತು. ನಮಗೆ ಲಾಸ್ಟಿಗೆ ಹೋದ್ವಿ, ಸಿಗಲಿಲ್ಲ. ಉಪ್ಪಿನಕಾಯಿ, ಕೋಸಂಬರಿ ಮತ್ತು ಕಾಂಗ್ರೆಸ್ ಕಡಲೆ ಬೀಜದ್ದು ಚಾಟ್ಸ್ ಮಾಡಿದರು ನೋಡಿ. ಸೈಡಿಗೆ ಉಪ್ಪು ಹಾಕವ್ರೆ, ಏನಾರ ಉಪ್ಪು ಕಮ್ಮಿ ಅನ್ಸಿದ್ರೆ ಸಾಂಬಾರಲ್ಲಿ ಹಾಕೊಂಡು ತಿನ್ನಿ ಅಂತ ಹೇಳ್ಬಿಟ್ಟು ಉಪ್ಪು ಹಾಕಿದ್ದಾರೆ ನೋಡಿ. ಏನೇನಿತ್ತು ಎಲ್ಲ ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಹೆಸ್ರು ಕಾಳು ಪಲ್ಯ ಹಾಕ್ತಿದ್ರು ನೋಡಿ. ನಮ್ಮ ಅಪ್ಪುಗೆ ಬ್ಲೌಸ್ ತುಂಬಾ ಚೆನ್ನಾಗಿ ಕಾಣ್ತಿದೆ. ಮೀಶೋಲ್ಲಿ ಬುಕ್ ಮಾಡಿದ್ಲು ಇವಳು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾಳೆ. ನನಗಂತೂ ಆ ಬ್ಲೌಸ್ ತುಂಬ ಇಷ್ಟ ಆಯಿತು. ಈಗ ನೆಕ್ಸ್ಟು ಕಾಯಿ ಒಬ್ಬಟ್ಟು ಇಡ್ತಾರೆ. ಕಾಯಿ ಒಬ್ಬಟ್ಟು ಸಖತ್ತಾಗಿತ್ತು ನೋಡಿ. ಅದ್ರ ನೆಕ್ಸ್ಟು ಸಬ್ಬಕ್ಕಿ ಪಾಯಸ ಹಾಕ್ತವ್ರೆ, ಹಾಲಲ್ಲಿ ಮಾಡಿರೋದು ತುಂಬ ಚೆನ್ನಾಗಿತ್ತು. ಬಜ್ಜಿ, ಹಪ್ಪಳ ಎಲ್ಲ ಐತೆ. ಊಟ ಅಂತೂ ಸಖತ್ತಾಗಿತ್ತು ಗೈಸ್. ಬನ್ನಿ ಊಟ ಮಾಡೋಣ. ರಿಸೆಪ್ಷನ್ ಎಲ್ಲ ಮುಗೀತು, ಊಟನೂ ಮುಗೀತು. ನೆಕ್ಸ್ಟ್ ಡೇ ಮುಹೂರ್ತ ಇತ್ತು ನೋಡಿ, ತಾಳಿ ಕಟ್ಟುವ ಶಾಸ್ತ್ರ. ಬನ್ನಿ ಯಾವ ಥರ ಇತ್ತು ನೋಡೋಣ.
ತಾಳಿ ಕಟ್ಟುವ ಶಾಸ್ತ್ರ ಮುಗೀತು. ನಾವು ನೆಕ್ಸ್ಟು ಅಕ್ಷತೆ ಕಾಳು ಹಾಕ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟು ಈಗ ಊಟ ಮಾಡಿಕೊಂಡು ಇಲ್ಲೊಂಗಳಿಗೆ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ ನೋಡಿ. ಹಂಗೆ ಫೋಟೋಸ್ ತಕ್ಕೊತಾ ಇದ್ದೆ ನೋಡಿ. ನಮ್ಮ ಚಿಂಕು ಜೊತೆ ವೀಡಿಯೋ ಮಾಡ್ತಾಯಿದ್ದೀನಿ, ನಮ್ಮ ಮಿನಿ ಚಿಂಕು. ಊಟ ಎಲ್ಲ ಆಯಿತು. ಹೊರ್ಗಡೆ ಎಲ್ಲ ಡೆಕೋರೇಷನ್ ಇತ್ತಲ್ಲ, ಚೆನ್ನಾಗಿ ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋಸು ತೆಗೆಸ್ಕೊತಾ ಇದ್ವಿ. ಹಂಗೆ ವೀಡಿಯೋನೂ ಮಾಡ್ತಿದ್ದ ನನ್ನ ತಮ್ಮ ನೋಡಿ. ಈ ಥರ ಎಲ್ಲ ಡೆಕೋರೇಷನ್ ಚೆನ್ನಾಗಿತ್ತು. ತುಂಬ ಅಂದರೆ ತುಂಬ ಬಿಸಿಲಿತ್ತು. ಒಂದೊಂದು ಸಲ ಫೋಟೋನೂ ಬೇಡ, ಈ ವಿಡಿಯೋನೂ ಬೇಡ ಅನಿಸುತ್ತೆ. ಬಟ್ ಮತ್ತೆ ಈ ಮೂಮೆಂಟ್ ಸಿಗಲ್ಲ. ಮತ್ತೆ ವೀಡಿಯೋ ಮಾಡ್ತೀನಿ, ಫೋಟೋ ತೆಗೆಸ್ಕೊತೀನಿ ಅಂತಂದರೆ ಆಗಲ್ಲ. ಸೊ ಅದಕ್ಕೆ ತೆಗೆಸ್ಕೊತಾ ಇದ್ವಿ ನೋಡಿ. ಎಷ್ಟು ಚೆನ್ನಾಗಿದೆ ಡೆಕೋರೇಷನು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you.